ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಸಹ ಒಳ್ಳೆಯದಾಗಲಿ ಇವರೇ, ಎಲ್ಲರಿಗೂ ಒಳ್ಳೆಯದಾಗಲಿ ಇವರೇ. ದೇವರು ದೇವರು ದೇವರು, ದೇವ್ರನ್ನ ನೋಡಬೇಕು, ದೇವ್ರನ್ನ ನೋಡಬೇಕು, ದೇವ್ರನ್ನ ನೋಡಬೇಕು ಅಂತ ಕೆಲವರು ಅನ್ಕೊತಾರೆ. ಲಾಸ್ಟ್ ಟೈಮ್ ಒಬ್ಬ ನನಗೆ ಕಾಮೆಂಟು ಮಾಡಿ ಆ ಹುಡುಗ ಹತ್ರ ನಾನು ಮಾತಾಡಿದೆ. ಆ ಹುಡುಗ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ಆದರೆ ಎಲ್ಲರಿಗೂ ಒಂದು ಆಸೆ ಇರುತ್ತೆ. ಎಲ್ಲರಿಗೂ ಏನು ಆಸೆ ಇರುತ್ತೆ? ದೇವ್ರನ್ನ ನೋಡಬೇಕು, ದೇವ್ರನ್ನ ನೋಡಬೇಕು, ನನಗೆ ದೇವ್ರನ್ನ ತೋರಿಸಿ, ನನಗೆ ದೇವ್ರನ್ನ ತೋರಿಸಿ ಅಂತ ಕೇಳ್ತಾರೆ. ಆದರೆ ದೇವ್ರನ್ನ ಮಾಂಸ ತಿನ್ನೋರು ನೋಡ್ಬೋದು, ಹಾಗೆ ಮಾಂಸ ತಿನ್ನದವರು ಸಹ ದೇವ್ರನ್ನ ನೋಡ್ಬೋದು. ಇದು ಒಂದು. ಆದರೆ ಭಕ್ತಿ ಬೇಕು. ಏನು ಬೇಕು? ಭಕ್ತಿ, ನಿರ್ಮಲವಾದ ಶುದ್ಧವಾದ ಭಕ್ತಿ ಬೇಕು. ನೆನಪಿಟ್ಕೊಳ್ಳಿ, ದೇವ್ರನ್ನ ನೋಡೋಕ್ಕೆ ನೀವು ಮಾಂಸಾಹಾರಿಗಳಾದರೂ ಆಗಿರ್ರಿ, ಕುಡುಕರಾದರೂ ಆಗಿರ್ರಿ, ರೈತರಾದರೂ ಆಗಿರ್ರಿ, ವ್ಯಾಪಾರ ಮಾಡೋರಾಗಿದ್ದರೂ ಆಗಿರ್ರಿ, ಕಳ್ಳ ಕಾಕರಾದರೂ ಪರವಾಗಿಲ್ಲ, ಅವ್ರಿಗೂ ಸಹ ದೇವ್ರು ಒಲಿತಾನೆ, ಕೊಲೆಗಾರರಿಗೂ ದೇವ್ರು ಒಲಿತಾನೆ, ಒಳ್ಳೆಯವ್ರಿಗೂ ಒಲಿತಾನೆ, ಕೆಟ್ಟವ್ರಿಗೂ ಒಲಿತಾನೆ ದೇವರು. ಭಕ್ತಾಧೀನ ದೇವರು, ಭಕ್ತಾಧೀನ, ದಾಸಾನುದಾಸ ಭಗವಂತ, ದಾಸಾನುದಾಸ ಭಗವಂತ. ಅದಕ್ಕೆ ದೇವರು ರಾವಣ, ಕುಂಭಕರ್ಣ, ಹಿರಣ್ಯಕಶಿಪು, ಹಿರಣ್ಯಾಕ್ಷ ಇಂಥವ್ರಿಗೆಲ್ಲ ದೇವರು. ಹಾಗೆ ಇನ್ನೂ ಅನೇಕ ಮಂದಿ ದಾನವ ದೈತ್ಯ ದಾನವರಿಗೆ ದೇವರು ಪ್ರತ್ಯಕ್ಷ ಆಗಿ ವರ ಕೊಟ್ಟ. ಪ್ರತ್ಯಕ್ಷ ಆಗಿ ದೇವತೆಗಳು ವರ ಕೊಡ್ತಾರೆ. ಬ್ರಹ್ಮಾಜಿ ಇರ್ಬೋದು, ಶಿವಾಜಿ ಇರ್ಬೋದು, ವಿಷ್ಣುಜಿ ಇರ್ಬೋದು, ಇಂದ್ರಾಜಿ ಇರ್ಬೋದು, ಇವರೆಲ್ಲ ವರ ಕೊಡ್ತಾರೆ. ಹಾಗೆ ದೊಡ್ಡ ದೊಡ್ಡ ಗುರುಗಳು ಕೂಡ ಈ ದೈತ್ಯರಿಗೆ, ದಾನವರಿಗೆ, ರಾಕ್ಷಸರಿಗೆ, ಹಾಗೆ ಒಳ್ಳೆಯವ್ರಿಗೆ ಕೆಟ್ಟವ್ರಿಗೆ ಎಲ್ಲರಿಗೂ ವರ ಕೊಡ್ತಾರೆ. ಏನೇನೋ ಒಳ್ಳೆ ಒಳ್ಳೆ ಸಿದ್ಧಿಗಳು ಮಂತ್ರ ಹೇಳ್ಕೊಡ್ತಾರೆ. ಇಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ನೋಡಲ್ಲ, ವರ ಕೊಡೋರು. ಹಾಗಂತ ಎಲ್ಲ ಗುರುಗಳು ಅಲ್ಲ, ಒಳ್ಳೆ ಗುರುಗಳು ಇದ್ದಾರೆ, ಕೆಟ್ಟ ಗುರುಗಳು ಇದ್ದಾರೆ. ಕೆಲವು ಮಾಂತ್ರಿಕರು ನೀವು ನೋಡಿರ್ಬೋದು, ಮಾಂತ್ರಿಕರು ಏನು ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಮಾಂತ್ರಿಕರಲ್ಲಿ ಶುದ್ರ ಮಾಂತ್ರಿಕರು ಅಂತಾರೆ ಕೆಟ್ಟವ್ರನ್ನ. ಮಾಯಾಮಾಟ ಮಾಡೋದು, ಇನ್ನೊಬ್ಬರನ್ನ ನಾಶ ಮಾಡೋದು, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋದು, ಕೇಡು ಮಾಡೋದು, ಈ ಥರ ದುಷ್ಟ ಮಾಂತ್ರಿಕರಿದ್ದಾರೆ.
ದುಷ್ಟ ಮಾಂತ್ರಿಕರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅವ್ರ ಹತ್ರನೂ ಒಳ್ಳೆ ಒಳ್ಳೆ ಸಿದ್ಧಿಗಳು ಶಕ್ತಿಗಳು ಇರುತ್ತೆ ಕೆಟ್ಟ ಮಾಂತ್ರಿಕರ ಹತ್ರ. ನೀವು ಸಿನಿಮಾಗಳು ನೋಡಿರ್ಬೋದು, ಕೆಟ್ಟ ಮಾಂತ್ರಿಕರು ಈ ರಾಜ್ಕುಮಾರಿಗಳನ್ನೆಲ್ಲ ಎತ್ಕೊಂಡು ಓಡೋಗ್ಬಿಡ್ತಾರೆ ಅವರು. ಅವರೆಲ್ಲೋ ಗುಹೆನಲ್ಲಿ ಇಟ್ಕೊಬಿಡ್ತಾರೆ ಮದುವೆ ಮಾಡ್ಕೊಳ್ಳೋಕ್ಕೆ ಇಲ್ಲ ಬಲಿ ಕೊಡೋಕ್ಕೆ. ಕೆಟ್ಟ ಮಾಂತ್ರಿಕರು ಮಕ್ಕಳನ್ನೆಲ್ಲ ಹೊತ್ಕೊಂಡು ಹೋಗ್ತಾರೆ. ಕೆಟ್ಟ ಮಾಂತ್ರಿಕರು ಮಕ್ಕಳನ್ನ ಎತ್ಕೊಂಡು ಹೋಗ್ತಾರೆ. ಅದು ಇವಾಗಲೂ ನಡೀತಾನೆ ಇದೆ ಅನಾದ ಕಾಲದಿಂದ. ಈಗಲೂ ಮಕ್ಕಳನ್ನ ಎತ್ಕೊಂಡೋಗಿ ಬಲಿ ಕೊಡ್ತಾರೆ. ಆಗಾಗ ನೀವು ಪೊಲೀಸ್ನವ್ರು ಅವ್ರನ್ನ ಎತ್ತಾಕೊಂಡು ಬಂದು ಇಲ್ಲಿ ರುಬ್ತಿರ್ತಾರೆ, ನೀವು ನೋಡಿರ್ಬೋದು. ಜೈಲ್ಗಟ್ಟಿರ್ತಾರೆ, ನೋಡಿರ್ಬೋದು. ಮಾಂತ್ರಿಕರನ್ನ ಎತ್ತಾಕೊಂಡು ಬಂದು ಸಿನಿಮಾಗಳು ಇದ್ದಾವೆ, ನೋಡಿರ್ಬೋದು. ಇದೆಲ್ಲ ನಿಜಾನೇ. ಕೆಲವರು ದೊಡ್ಡ ದೊಡ್ಡ ಮನೆಗಳು ಕಟ್ತಾರಲ್ಲ, ಅಪಾರ್ಟ್ಮೆಂಟ್ಗಳು, ಡೂಪ್ಲೆಕ್ಸ್ ಮನೆಗಳು, ಇನ್ನೂ ಏನೇನೋ ಅರಮನೆಗಳು ಇವೆಲ್ಲ ಕಟ್ತಾರಲ್ಲ, ಅವರು ಅಡಿಪಾಯಗೆ ನರಬಲಿ ಕೊಡ್ತಾರೆ. ನರಬಲಿ ಏನೂ ಆಗಬಾರ್ದು ಅಂತ. ಈ ಅನಾಥರು ಇರ್ತಾರಲ್ಲ ಕೆಲವರು, ಅನಾಥರು ಭಿಕ್ಷೆ ಬೇಡವರು ಅಥವಾ ಬಡವ್ರ ಮಕ್ಕಳು, ಅಂಥವ್ರನ್ನ ಕಿಡ್ನಾಪ್ ಮಾಡಿಬಿಡ್ತಾರೆ ಇವರು, ಎತ್ತಾಕೊಂಡು ಹೋಗ್ಬಿಡ್ತಾರೆ, ಅಲ್ಲಿ ಬಲಿ ಕೊಟ್ಬಿಡ್ತಾರೆ. ಯಾರೋ ಈ ಕ್ಷುದ್ರ ಮಾಂತ್ರಿಕರು ಹೇಳಿರ್ತಾರೆ, ನರಬಲಿ ಕೊಟ್ಟರೆ ನಿಮ್ಮ ಮನೆ ಉದ್ಧಾರ ಆಗುತ್ತೆ, ನಿಮ್ಮ ಮನೆ ಇಂಪ್ರೂವ್ ಆಗುತ್ತೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಉದ್ಧಾರ ಆಗ್ತಾರೆ ಅಂತ ಯಾವನೋ ಒಬ್ಬ ಹೇಳಿರ್ತಾನೆ, ತಲೆ ಕೆಟ್ಟವನು. ಅವನು ಹೇಳ್ದಂಗೆ ಇವ್ರು ಕೇಳ್ಬಿಡ್ತಾರೆ. ಯಾಕಂದರೆ ಇವರು ತಲೆ ಕೆಟ್ಟವ್ರೆ. ಒಂದು ವೇಳೆ ಇವ್ರ ತಲೆ ಕರೆಕ್ಟಾಗಿದ್ದರೆ ಅವ್ರು ಕೆಡಿಸ್ಬಿಟ್ಟಿರ್ತಾರೆ. ಅಕ್ಕಪಕ್ಕದಲ್ಲಿರೋರು, ಮಾಂತ್ರಿಕರಲ್ಲ, ಅಕ್ಕಪಕ್ಕದಲ್ಲಿರ್ತಾರಲ್ಲ ಅವ್ರು ಕೆಡಿಸ್ಬಿಟ್ಟು ಒಬ್ಬ ಮಾಂತ್ರಿಕರನ್ನ ಅವ್ರ ತಕ್ಕಂಗೆ ಇರೋ ಮಾಂತ್ರಿಕರನ್ನ ಎತ್ತಾಕೊಂಡು ಬಂದು ಕರ್ಕೊಂಡು ಬಂದು ಮಾಡ್ತಾರೆ. ಎಲ್ಲ ಅವರವ್ರ ಸ್ವಾರ್ಥಕ್ಕೆ, ಆದಾಯಕ್ಕೆ ಈ ರೀತಿ ಮಾಡೋದು. ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಇವನು ಒಳ್ಳೆ ಮನುಷ್ಯನೂ ತಲೆ ಕೆಡಿಸ್ಕೊಳ್ತಾನೆ, ಕೆಡಿಸ್ಕೊಂಡು ಇವನು ಕೆಟ್ಟೋಗ್ತಾನೆ ಅವರಿಂದ. ಆಮೇಲೆ ಯಾವುದೋ ಒಂದು ಬಲಿ ಕೊಡ್ತಾರೆ, ಯಾವುದೋ ಒಂದು ಮಗುನ ಎತ್ಕೊಂಬರ್ತಾರೆ, ಯಾವುದೋ ಒಂದು ಮನುಷ್ಯ ಹೆಣ್ಣೋ ಗಂಡೋ ಮನುಷ್ಯರನ್ನ ಎತ್ಕೊಂಬಂದು ಬಲಿ ಕೊಡ್ತಾರೆ. ಪಾಪ ಅವ್ರನ್ನ ನಂಬ್ಕೊಂಡು ಅವ್ರ ಕತೆ ಏನು? ಒಂದು ವೇಳೆ ಮಗುನ ಕಿಡ್ನಾಪ್ ಮಾಡ್ಕೊಂಬಂದು ಕೊಟ್ಟರೆ ಅವ್ರ ತಂದೆ ತಾಯಿ ಕತೆ ಏನು? ಅವ್ರ ಪೋಷಕರ ಕತೆ ಏನು? ಅವ್ರು ಎಷ್ಟು ನೋವು ತಿಂತಾರೆ, ಆ ಮಗು ಎಲ್ಲೋ ಹೋಗ್ಬಿಡ್ತಲ್ಲ, ತಪ್ಪಾಯ್ತು ಅಂತ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಅವ್ರು ಹೋದ್ರೇ ಇನ್ನೇನು ಪೊಲೀಸರು ಎಲ್ಲಿಂದ ಹುಡ್ಕೊಡ್ತಾರೆ? ಕೆಲವು ಪೊಲೀಸರಿಗೆ ಇನ್ಫಾರ್ಮೇಷನ್ ಗೊತ್ತಾದರೆ ಹಿಡ್ಕೊಡ್ತಾರೆ, ಇನ್ನು ಕೆಲವರು ಸಪೋರ್ಟೇ ಮಾಡ್ತಾರೆ ಈ ಕಳ್ಳರಿಗೆ ಕಾಕರಿಗೆ ಪೊಲೀಸ್ನವರು. ನೋಡಿಲ್ವಾ ಎಷ್ಟು ಸಾಚ ಇದ್ದಾರೆ ಇವತ್ತು ಪೊಲೀಸ್ನವರು? ಪೊಲೀಸ್ನವ್ರಲ್ಲಿ ಎಷ್ಟು ಮಂದಿ ಸಾಚ ಇದ್ದಾರೆ ನೋಡ್ರಿ. ನೀವು ಯಾವ ಡಿಪಾರ್ಟ್ಮೆಂಟ್ಗೆ ಹೋದರೂ 98% ಕೆಟ್ಟವ್ರೆ, ಯಾರೋ 2% ಒಳ್ಳೆಯವ್ರು. ನೀವು ಯಾವ ಡಿಪಾರ್ಟ್ಮೆಂಟ್ಗೆ ಹೋಗಿ ಗೊತ್ತಾಯ್ತಾ? ಯಾವ ಡಿಪಾರ್ಟ್ಮೆಂಟ್ಗೆ ಹೋಗಿ 98% ಹೇಳೋದು ನೋಡಿದ್ರೆ ಬಾಯಲ್ಲೇ ಅಪ್ಪ ಸಕ್ಕರೆ, ಬೆಣ್ಣೆ, ತುಪ್ಪ, ಸ್ವೀಟುಗಳೇ ಉದುರ್ತವೆ ಅವ್ರ ಬಾಯಿಂದ. ಅಷ್ಟು ಚೆನ್ನಾಗಿ ಬೆಣ್ಣೆ ಹಚ್ತಾರೆ, ಅಷ್ಟು ಚೆನ್ನಾಗಿ ಸ್ವೀಟುಗಳು, ಮೈಸೂರು ಪಾಕಗಳು, ಜಿಲೇಬಿಗಳು ಅವ್ರ ಬಾಯಿಂದ ಉದುರ್ತವೆ. ಮುತ್ತುಗಳು, ರತ್ನಗಳು, ಅವರು ಬಂಗಾರದ ಮುತ್ತು, ವಜ್ರ ವೈಡೂರ್ಯ ಬಂಗಾರ ಎಲ್ಲ ಅವ್ರ ಬಾಯಿಂದ ಉದುರ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅವ್ರು ನೋಡಿ ಬೆರಗಾಗಿ ಇವರು ಅವ್ರು ಹೇಳ್ದಂಗೆ ಕೇಳ್ಬಿಡ್ತಾರೆ. ಅವ್ರು ಹೇಳಿದ್ದೆಲ್ಲ ಇವ್ರಿಗೆ ಸರಿ ಅಂತ ಲೈಕುಗಳು ಲೈಕುಗಳು, ಕಾಮೆಂಟ್ಗಳು ಕಾಮೆಂಟ್ಗಳು. ಅದೇನು ಹೇಳ್ತಾರಲ್ಲ, ಒಂದು ಕುರಿ ಹೋದ್ರೆ ಮುಂದ್ಗಡೆ ಎಲ್ಲ ಕುರಿಗಳು ಹಿಂದ್ಗಡೆ ಹೋಗ್ತಾವಲ್ಲ, ಹಂಗೆ ಇವರೇ ಒಂದು ದೊಡ್ಡ ಕುರಿಯಲ್ಲಿ ಆ ಕುರಿ ಹಿಂದ್ಗಡೆ ಇವೆಲ್ಲ ಮ್ಯಾ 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 ಅನ್ಕೊಂಡು ಹೋಗ್ತವೆ ಅಷ್ಟೇ, ಇನ್ನೇನಿಲ್ಲ. ಈಗ ಗೊತ್ತಾಯ್ತಾ? ಅದಕ್ಕೆ ನೀವು ಎಚ್ಚರಿಕೆ ಅಂದಿರ್ರಿ ಸ್ವಾಮಿ. ಯಾರೋ ಬಂದು ನಿಮ್ಮ ತಲೆ ಕೆಡಿಸಿ ಡೈವರ್ಟ್ ಮಾಡಿ, ನೀವು ಒಳ್ಳೆಯವರಾಗಿರ್ತೀರ, ಯಾರೋ ಸಾಧುಗಳು ಗುರುಗಳು ಅಂತ ನಮ್ಮಂಥವ್ರಿಗೆ ದಾನ ಧರ್ಮ ಮಾಡಿ ಭಯಭಕ್ತಿಯಿಂದ ನೀವು ಇರ್ತೀರ, ಏನೋ ಸಹಾಯ ಮಾಡಿಕೊಂಡು ಒಳ್ಳೆ ಮಾರ್ಗದಲ್ಲಿ ಹೋಗ್ತಿರ್ತೀರ, ನಿಮ್ಮದೇ ಆದ ಕಷ್ಟ ಸುಖ ಅಲ್ವಾ? ಆದರೆ ಮೊದಲೇ ಅಪಶಕುನಗಳಿರ್ತವೆ, ದರಿದ್ರರು ಉಟ್ಕೊಳ್ತಾರೆ ಪಾಪಿಗಳು, ಅವರಿಂದ ನೀವು ಕೆಟ್ಟೋಗ್ಬಿಡ್ತೀರ. ದುರಾದೃಷ್ಟ ಅಂದರೆ ನಾನು ಲೈಫಲ್ಲಿ ತುಂಬ ನೋಡಿದ್ದೀನಿ ಇಂಥವು, ಒಂದಲ್ಲ ಎರಡಲ್ಲ ತುಂಬ. ಗೊತ್ತಾಯ್ತಾ? ಈ ವಿಚಾರ ಯಾಕೆ ಹೇಳಕ್ಕೆ ಬಂದೆ, ದೇವರನ್ನು ನೋಡಬೇಕಾದ್ರೆ ಏನು ಬೇಕು? ಏನು ಬೇಕು ಇವ್ರೆ? ನೀವು ಒಳ್ಳೆಯವರಾಗಿರಿ ಕೆಟ್ಟವರಾಗಿರಿ, ಯಾರೇ ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ದೇವ್ರು ಕಾಣಿಸ್ತಾನೆ, ಕಾಣಿಸಲ್ವಾ? ಆದರೆ ಏನು ಬೇಕು ದೇವ್ರಿಗೆ? ದೇವರನ್ನು ನಾವು ವಶ ಮಾಡ್ಕೊಳ್ಳೋಷ್ಟು ಶಕ್ತಿ ಇರಬೇಕು ನಮ್ಮಲ್ಲಿ. ಶಕ್ತಿ ಅಂದ್ರೇನು? ಬಲ ಅಲ್ಲ, ಕೆಟ್ಟ ಬುದ್ಧಿವಂತಿಕೆ ಅಲ್ಲ, ಕುಚೋದ್ಯ ಕುತಂತ್ರ ಚಾಲಾಕಿತನ ಅಲ್ಲ. ಒಳ್ಳೆಯ ಮನಸ್ಸು, ದೇವ್ರ ಮೇಲೆ ಭಕ್ತಿ, ನಿಜವಾದ ನಂಬಿಕೆ, ಶ್ರದ್ಧೆ, ನಿಷ್ಠೆ ಇರಬೇಕು. ದೇವ್ರ ಮೇಲೆ ನಂಬಿಕೆ ಆದರೆ ಅವನು ಒಳ್ಳೆಯವನಾಗಿರಲಿ ಕೆಟ್ಟವನಾಗಿರಲಿ, ಒಳ್ಳೆಯ ಮಾಂತ್ರಿಕನಾಗಲಿ ಕೆಟ್ಟ ಮಾಂತ್ರಿಕನಾಗಲಿ, ಒಳ್ಳೆಯ ಋಷಿ ಆಗಲಿ ಒಳ್ಳೆಯ ಸಾಧು ಆಗಲಿ, ಯಾವುದೇ ಕುಲ ಗೋತ್ರ ಇಲ್ಲಿ ಬರೋದಿಲ್ಲ ದೈವ ಭಕ್ತಿಗೆ. ನೀವು ಯಾವುದೇ ಧರ್ಮದವರಾಗಿರಿ, ಯಾವುದೇ ಧರ್ಮದ ದೇವರನ್ನು ಆರಾಧಿಸಿ, ನಿಮ್ಮಲ್ಲಿ ಒಳ್ಳೆಯ ಮನಸ್ಸಿರಬೇಕು. ಅದು ಬಿಟ್ಟು ಈ ಧರ್ಮ ಸರಿಲ್ಲ, ಈ ಧರ್ಮದಲ್ಲಿರೋ ದೇವರುಗಳು ಸರಿಲ್ಲ, ಇಲ್ಲಿ ಹೇಳೋದೆಲ್ಲ ಸುಳ್ಳು, ಇಲ್ಲಿ ಪುರಾಣಗಳು ಸುಳ್ಳು, ವೇದಗಳು ಸುಳ್ಳು, ಅದು ಸುಳ್ಳು, ಇದು ಸುಳ್ಳು, ಈ ಧರ್ಮ ನನಗೆ ಬೇಡ, ಈ ಧರ್ಮ ನಾನು ಬಿಟ್ಬಿಡ್ತೀನಿ, ಆ ಧರ್ಮಕ್ಕೆ ಸೇರ್ಕೊಬಿಡ್ತೀನಿ, ಅಲ್ಲಿ ಒಂದೇ ದೇವರು, ಒಂದೇ ದೇವರು, ಒಂದೇ ಸಿದ್ಧಾಂತ, ಈ ಥರ ಹೋಗ್ತಾರೆ ಮೂರ್ಖರು, ಶತಮೂರ್ಖರವರು. ಇಲ್ಲಿಂದ ಈ ಧರ್ಮ ಬಿಟ್ಟು ಹೋಗೋರು ಆ ಧರ್ಮಕ್ಕೆ ಅಲ್ಲೇನಿರುತ್ತೆ ಮಣ್ಣು ಬಾಕಿ. ಒಂದು ವೇಳೆ ಅಲ್ಲಿದ್ದರೆ ನಾನು ಕೂಡ ಬಂದ್ಬಿಡ್ತೀನಪ್ಪ, ನಾನೇ ಹೇಳ್ತಾ ಇದ್ದೀನಿ. ಒಂದು ವೇಳೆ ಅಲ್ಲಿ ಚೆನ್ನಾಗಿದ್ದರೆ, ಈ ಧರ್ಮಕ್ಕಿಂತ ಅಲ್ಲಿ ಚೆನ್ನಾಗಿದ್ದರೆ, ಎಲ್ಲವೂ ಸರಿ ಇದ್ದರೆ ಒಳ್ಳೇದಾಗುತ್ತೆ ನನಗೆ, ಇಲ್ಲಿಗಿಂತ ಚೆನ್ನಾಗಿ ಅಲ್ಲಿ ಒಳ್ಳೇದಾಗುತ್ತೆ ಅಂದರೆ ನಾನು ಬರ್ತೀನಿ, ನಾನು ಕರ್ಕೊಂಡೋಗ್ರಿ. ಅರ್ಥ ಆಯ್ತಾ? ಒಂದು ಮಾತು ಹೇಳ್ತೀನಿ ನೋಡ್ರಿ, ಎಲ್ಲ ಧರ್ಮಗಳಲ್ಲೂ ಒಳ್ಳೆಯದನ್ನು ಹೇಳೋದು, ಕೆಟ್ಟದನ್ನಲ್ಲ. ಆದರೆ ಈ ಮಧ್ಯದಲ್ಲಿ ಬ್ರೋಕರ್ಗಳಿರ್ತಾರಲ್ಲ, ದಲ್ಲಾಳಿಗಳು, ಬ್ರೋಕರ್ಗಳು, ಪಾಪಿಗಳು, ಇವ್ರು ಕೆಡ್ಸ್ಬಿಡ್ತಾರೆ ಅವ್ರ ತಲೆ ಇವ್ರ ತಲೆ. ಮೊದಲೇ ಅವ್ರು ಕೆಟ್ಬಿಟ್ಟಿರ್ತಾರೆ, ಬೇರೆಯವ್ರನ್ನೇ ಕೆಡಿಸ್ಬಿಡ್ತಾರೆ, ಅಷ್ಟೇ ವ್ಯತ್ಯಾಸ ಇಲ್ಲಿ. ಗೊತ್ತಾಯ್ತಾ? ಅದಕ್ಕೆ ಯಾರೋ ಕೆಡಿಸ್ತಾರೆ ಅಂತ ಅವ್ರಿಗೆ ಯಾಕ್ರಿ ನೀವು ಡೈವರ್ಟಾಗಿ ಅವ್ರ ಹಿಂದೆ ಹೋಗ್ತೀರಾ? ಅವರು ಮ್ಯಾ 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 ಅನ್ಕೊಂಡು ಹೋಗ್ತಾರೆ. ಅವರು ಕುರಿ ಕುರು ಅವರೆಲ್ಲ ಇವ್ರಿ ಕುರಿಗಳ ಮೇಯ್ಸೋ ಥರ ಇರ್ತಾರೆ ಅವರು. ಕುರಿಗಳನ್ನ ಮೇಯಿಸ್ತಾರಲ್ಲ, ಕುರಿಗಳನ್ನ ಮೇಯಿಸಿ ಕಟ್ ಮಾಡ್ತಾರಲ್ಲ, ಕುರಿಗಳನ್ನ ಮೇಯಿಸಿ ಕಟ್ ಮಾಡ್ತಾರಲ್ಲ, ಹಂಗಿರ್ತಾರೆ ಅವರು. ಗೊತ್ತಾಯ್ತಾ?
ಮೇಯಿಸೋದೇನಕ್ಕೆ ಕುರಿಗಳನ್ನ? ತಮ್ಮ ಸ್ವಾರ್ಥಕ್ಕಾಗಿ ಅಲ್ವಾ? ಹಂಗೆ ಅವರು ನಿಮ್ಮನ್ನು ಕುರಿ ಮಾಡ್ಕೊಳ್ತಾರೆ, ಬಕ್ರಾಗಳಾಗ್ಬಿಡ್ತಾರೆ ಕೆಲವರು ಅಲ್ವಾ? ಬಕ್ರಾಗಳು ಯಾಕ್ರಿ ಆಗಬೇಕು? ಬುದ್ಧಿವಂತರು, ಮನುಷ್ಯ ಶರೀರದಲ್ಲಿರೋದು ನಾವು, ಕುರಿ ಶರೀರದಲ್ಲಿದ್ದೀವೇನ್ರಿ? ಆಲೋಚನೆ ಮಾಡೋ ಶಕ್ತಿ ಅಲ್ವಾ? ಅದಕ್ಕೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ದೇವ್ರನ್ನ ತೋರಿಸ್ತಾರೆ, ಯಾರು ದೇವ್ರನ್ನ ತೋರಿಸಲ್ಲ. ದೇವ್ರು ನೋಡಬೇಕಂದ್ರೆ ಏನು ಅರ್ಹತೆ ಬೇಕು ನಮಗೆ, ಅದನ್ನು ಕಲಿಬೇಕು ಫಸ್ಟು. ಏನು ಅರ್ಹತೆ ಬೇಕು? ನಿರ್ಮಲವಾದ ಭಕ್ತಿ, ಒಳ್ಳೆ ಭಕ್ತರಾಗಿರ್ಬೇಕು ನೀವು. ಏನಾಗಿರಬೇಕು? ಒಳ್ಳೆ ಭಕ್ತರು, ತಪಸ್ಸು ಮಾಡೋ ಯೋಗ್ಯತೆ ಇರಬೇಕು, ಧ್ಯಾನ ಮಾಡೋ ಯೋಗ್ಯತೆ ಇರಬೇಕು, ಒಳ್ಳೇದು ಯಾವುದು ಕೆಟ್ಟದಾವುದು ಅಂತ ನಿರ್ಧಾರ ಮಾಡೋ ಶಕ್ತಿ ಕೂಡ ನಮಗಿರಬೇಕು. ಆವಾಗ ದೇವ್ರಂದ್ರೇನು, ದೇವ್ರನ್ನ ನಾವು ಹೆಂಗೆ ತಪಸ್ಸು ಮಾಡಬೇಕು, ಏನು ಕೂತ್ಕೊಂಡೇ ಹೇಳ್ಕೊಳ್ತಾ ಇರೋದಲ್ಲ, ಅನ್ನಾಹಾರಗಳು ಬಿಟ್ಬಿಟ್ಟು, ಗೊತ್ತಾಯ್ತಾ ರೀ? ಬೆಳಗ್ಗೆ ಮಾಮೂಲಿ ಹೇಳೋದು ಹೇಳಿ, ನೀವು 4:30ಗನ ಹೇಳಿ, 7 ಗಂಟೆಗನ ಹೇಳಿ, 8 ಗಂಟೆಗನ ಹೇಳಿ, 10 ಗಂಟೆಗಾದರೂ ಹೇಳಿ, ನಾನು ಬೇಡ ಅನ್ನಲ್ಲ, ನಾನು ಟೈಮೇ ಕೊಡಲ್ಲ ನಿಮಗೆ. ನೀವು ಎಷ್ಟೊತ್ತಿಗನ ಹೇಳಿ, ಆರಾಮಾಗಿ ನಿದ್ದೆ ಮಾಡಬೇಕು. ನಾನೇ ಹೇಳ್ಬಿಡ್ತೀನಿ, ಆರಾಮಾಗಿ ನಿದ್ದೆ ಮಾಡಿ. ಆಮೇಲೆ ಯಾವ ಟೈಮ್ಗನ ಹೇಳಿ, ಆದರೆ ಯಾವ ಟೈಮ್ ಡೈಲಿ ಹೇಳ್ತೀರೋ ಅದೇ ಟೈಮ್ಗೆ ಹೇಳಬೇಕು. ನೀವು 10 ಗಂಟೆಗೆ ಹೇಳಿ, 9 ಗಂಟೆಗೆ ಹೇಳಿ, ನಾನು ಬೇಡ ಅನ್ನಲ್ಲ, ಆದರೆ ಅದೇ ಟೈಮ್ಗೆ ಹೇಳಬೇಕು. ಏನೋ ಒಂದು 5 ನಿಮಿಷ ಹೆಚ್ಚು ಕಡಿಮೆ, ಕರೆಕ್ಟಾ? ಆ ಟೈಮ್ಗೆ ಎದ್ದ ಮೇಲೆ ಏನು ಮಾಡಬೇಕು? ಪೇಸ್ಟ್ ಮಾಡಿ ಅಲ್ಲ, ಎದ್ದ ತಕ್ಷಣ ಬೆಡ್ ಮೇಲೆ ಕೂತ್ಕೋಬೇಕು, ಒಂದು 5-10 ನಿಮಿಷ ಧ್ಯಾನ ಮಾಡಬೇಕು. ಆಮೇಲೆ ಬೆಡ್ಡಿಂದ ಕೆಳಗಡೆ ಬಂದು ಪೇಸ್ಟ್ ಮಾಡಬೇಕು, ವಾಶ್ರೂಮ್ಗೆ ಹೋಗಿ ಎಲ್ಲ ವಾಶ್ ಮಾಡ್ಕೊಳ್ಳಿ, ಇಲ್ಲ ಸ್ನಾನ ಮಾಡಿ, ನಿಮ್ಮಿಷ್ಟ. ಆಮೇಲೆ ಮರಳಿ ಬಂದು ಅಲ್ಲೇ ಕೂತು ಮತ್ತೆ ಧ್ಯಾನ ಮಾಡಬೇಕು. ದೈವಭಕ್ತಿ ಒಂದು ಊದ್ಕಡ್ಡಿ ಹಚ್ಚಬೇಕು, ಊದ್ಕಡ್ಡಿ ಒಂದು ಹಚ್ಚಿ ಧ್ಯಾನ ಮಾಡಬೇಕು. ಬೆಳಗ್ಗೆ ಹೊತ್ತೇನು ಬೆಳಗ್ಗೆ ದೀಪ ಏನು ಹಚ್ಚಬೇಕಾಗಿಲ್ಲ, ಬೆಳಕಿರುತ್ತೆ, ದೀಪ ಏನು ಹಚ್ಚಬೇಕಾಗಿಲ್ಲ. ಕರೆಂಟದ್ದು ಯಾವ್ದಾರ ಒಂದು 0 ವ್ಯಾಟ್ ಬಲ್ಪ್ ಹಾಕಿ ಮನೆಯಲ್ಲಿ, ದೇವ್ರ ಮನೆಯಲ್ಲಿ. ನಿಮಗೆ ಎಲ್ಲಿಷ್ಟ ಬರುತ್ತೆ ಅಲ್ಲಿ ಒಳ್ಳೆ ಜಾಗದಲ್ಲಿ ಕೂತು ಧ್ಯಾನ ಮಾಡಿ. ಒಂದು 108 ಬಾರಿ ಹೇಳ್ಕೊಳ್ಳಿ ಕೂತ್ಕೊಂಡು, ಒಂದು ವಾರ ಹಂಗೆ ಹೇಳ್ಕೊಳ್ಳಿ, ಒಂದು 108 ಬಾರಿ ಯಾವುದೋ ಒಂದು ದೇವ್ರು ನಿಮ್ಗೆ ಇಷ್ಟ ಬಂದ ದೇವ್ರ ಧ್ಯಾನ ಮಾಡಿ. ಆಮೇಲೆ ಒಂದು ವಾರ ಆದಮೇಲೆ ಇನ್ನು ಸ್ವಲ್ಪ ರೈಸ್ ಮಾಡ್ಕೊಳ್ಳಿ ಜಪಾಲ, 110 ಸಾರಿ 120 ಸಾರಿ ಹೇಳ್ಕೊಳ್ಳಿ ಒಂದು ವಾರ ಆದಮೇಲೆ. ಕಣ್ಣು ಮುಚ್ಚಿ ಹೇಳೋವಾಗ ಯಾವ ಕಾರಣಕ್ಕೂ ಬೇರೆ ಯಾವುದೇ ಡಿಸ್ಟರ್ಬ್ಗಳಾದರೂ ನೀವು ಕಣ್ಣು ತೆಗಿಬಾರ್ದು. ನಿಮ್ಮ ಹತ್ರ ಜಿರಳೆ ಬರಲಿ, ಇಲಿ ಬರಲಿ, ಸರ್ಪ ಬರಲಿ, ಕದಲಬಾರ್ದು ನೀವು. ಯಾರೇ ಕೂಗಾಡಲಿ ಕಿರ್ಚಾಡಲಿ ನೀವು ಕದಲಬಾರ್ದು. ಎಷ್ಟು 108 ಬಾರಿ ಹೇಳ್ಕೊತೀರಾ, 108 ಬಾರಿ ಹೇಳ್ಕೊಳ್ಳಿ. 125 ಬಾರಿ ಹೇಳ್ಕೊತೀರಾ, 125 ಬಾರಿ ಜಪ ಮಾಡಿ. ಯಾವ ದೇವರು ಅಥವಾ ಯಾವ ಗುರುವು ಅವ್ರ ಹೆಸರನ್ನು ಕಣ್ಣು ಮುಚ್ಚಿ ಪದ್ಮಾಸನದಲ್ಲಿ ಕೂತ್ಕೊಳ್ಳಿ, ಹೇಳ್ಕೊಳ್ಳಿ. ಕೆಳಗಡೆ ಕೂತ್ಕೋಬೇಕು, ಒಂದು ಮ್ಯಾಟ್ ಗಿಟ್ ಹಾಕ್ಕೊಂಡು ಕೆಳಗಡೆ ಎಲ್ಲಾದರೂ ಚಿಕ್ಕ ಕೆಳಗಡೆ ಹಾಕ್ಕೊಂಡು ಕೂತ್ಕೋಬೇಕು, ಎಲ್ಲಾದರೂ ನೆಲದ ಮೇಲೆ ಕೂತ್ಕೋಬೇಡಿ.
ಹಾಗೆ ಚೇರ್ ಮೇಲೆ ಇಲ್ಲೊಂದು ಬೆಡ್ ಮೇಲೆ ಅಲ್ಲಿ ಇಲ್ಲಿ ಕೂತ್ಕೋಬೇಡಿ. ಏನಿದ್ರು ಬೆಳಗ್ಗೆ ಏಳುವಾಗ ಮಾತ್ರ ಬೆಡ್ ಮೇಲೆ ಕೂತ್ಕೋಬೇಕು. ರಾತ್ರಿ ಮಲಗ್ತಿರಲ್ಲ, ಅವಾಗ ಮಲಗೋವಾಗ ಬೆಡ್ ಮೇಲೆ ಒಂದು 10 ನಿಮಿಷ ಕೂತು ಧ್ಯಾನ ಮಾಡಬೇಕಷ್ಟೇ. ಇನ್ನು ಉಳಿದ ಸಮಯದಲ್ಲಿ ಬೆಡ್ ಮೇಲೆ ಕೂತ್ಕೋಬಾರ್ದು. ಕೆಳಗಡೆ ತೆಳುವಾದ್ದು ಒಂದು ಏನಾದರೂ ಹಾಕ್ಕೋಬೇಕು. ತೆಳುವಾದ್ದಂದರೆ ಒಂದು ಇಂಚಿದ್ರೂ ಪರವಾಗಿಲ್ಲ ದಪ್ಪ, ಸರಿಲ್ಲ? ಒಂದೇ ಒಂದು ನಿಮಿಷ. ಏನು ಹೇಳ್ದೆ? ಒಂದು ಇಂಚು ದಪ್ಪ ಇದ್ರೂ ಪರವಾಗಿಲ್ಲ ಬೆಡ್ಡು, ಹತ್ತಾದ ಮೇಲೆ ಕೂತ್ಕೊಳ್ಳಿ. ತುಂಬ ತೆಳುವಾಗಿರೋದ ಮೇಲೆ ಕೂತ್ಕೋಬೇಡಿ, ಕಾಲುಗಳೆಲ್ಲ ಇದಾಗ್ಬಿಡುತ್ತೆ, ಒತ್ಕೊಳ್ಳುತ್ತೆ. ಹಾಗೆ ತುಂಬ ದಪ್ಪ ಇರೋ ಬೆಡ್ ಮೇಲೆ ಕೂತ್ಕೋಬಾರ್ದು, ಓಕೆನಾ? ಬೆಳಗ್ಗೆ ಹೊತ್ತು ನೀವು ಯಾವ ಟೈಮ್ಗೆಲ್ಲ ಹೇಳಿ ಮೊದಲು ಬೆಡ್ ಮೇಲೆ ಧ್ಯಾನ ಮಾಡಬೇಕು. ಅಲ್ಲತ್ರ ಪೇಸ್ಟ್ ಮಾಡೋಕೆ ಹೋಗ್ತೀರಾ, ಮುಖ ಎಲ್ಲ ವಾಶ್ ಮಾಡ್ಕೊಳ್ತೀರಾ, ಅದು ಮಾಡ್ಕೋಬೇಕು. ಬಾತ್ರೂಮ್ಗೆ ಹೋಗಿ, ಸ್ನಾನದ ಮನೆಗೆ ಹೋಗಿ, ಅಲ್ಲಂತರ ಮತ್ತೆ ಬಂದು ನೀವೆಲ್ಲಿ ಧ್ಯಾನ ಮಾಡ್ತೀರ ಅಲ್ಲಿ ಊದ್ಕಡ್ಡಿ ಹಚ್ಬೇಕು ಕಂಪಲ್ಸರಿ. ಒಂದು ಊದ್ಕಡ್ಡಿ ಹಚ್ಚಿದ್ರೆ ಸಾಕು, ಚೆನ್ನಾಗಿರ್ಬೇಕು ಸೆಂಟು. ಅಲ್ಲಿ ಕೂತ್ಕೊಂಡು ಮತ್ತೆ ಜಪ ಮಾಡ್ಬೇಕು, ಧ್ಯಾನ ಮಾಡಬೇಕು. ಸಾಧ್ಯವಾದರೆ ಅಲ್ಲಿ ಮುಂದ್ಗಡೆ ಫೋಟೋ ಇಟ್ಕೊಳ್ಳಿ. ನೀವು ಯಾರು ಇಷ್ಟಪಡ್ತೀರ ಆ ಫೋಟೋ ಇಟ್ಕೊಂಡು ಕಣ್ಣಲ್ಲಿ ನೋಡ್ಕೊಂಡೇ ಧ್ಯಾನ ಮಾಡಬೇಕು. ನೋಡ್ಕೊಂಡೆ, ಕಣ್ಣು ಮುಚ್ಚಬೇಕಾಗಿಲ್ಲ, ನೋಡ್ಕೊಂಡೇ ಧ್ಯಾನ ಮಾಡಿ, ಗೊತ್ತಾಯ್ತಾ? ಆಮೇಲೆ ಜಪದ ಸಂಖ್ಯೆಗಳೆಲ್ಲ ಹೆಚ್ಚಿಸ್ಬೇಕು ವಾರಕ್ಕೊಂದು ಸಾರಿ. ಅಂದರೆ ಈ ವಾರ ನೀವು 108 ಮಾಡಿರ್ತೀರ, ಆಮೇಲೆ 125 ಮಾಡಿ, ಆಮೇಲೆ 150 ಮಾಡಿ, ಹಂಗೆ ವಾರ ವಾರ ಜಾಸ್ತಿ ಮಾಡ್ಕೋಬೇಕು ಸಂಖ್ಯೆಗಳನ್ನು. ಟೈಮ್ ಜಾಸ್ತಿ ಆಗುತ್ತೆ ಅಲ್ಲಿ ಕೂತ್ಕೊಳ್ಳೋ ಟೈಮ್. ಮತ್ತು ಅಲ್ಲಾಡ್ಕೊಂಡು ಹಿಂಗೆ ಆಡ್ಕೊಂಡು ಹಂಗೆ ಆಡ್ಕೊಂಡು ಮಾಡಬಾರ್ದು. ಇವಾಗ ನಾನು ಮಾತಾಡ್ತೀನಲ್ಲ, ಅಲ್ಲಾಡ್ಕೊಂಡು ಹಂಗೆಲ್ಲ ನೀವು ಮಾಡಬಾರ್ದು. ಯಾಕಂದರೆ ಅದು ಧ್ಯಾನ ಧ್ಯಾನ ಮಾಡೋವಾಗ ಯಾವ ಕಾರಣಕ್ಕೂ ಒಂಚೂರು ಕದಲಬಾರ್ದು, ಕಣ್ಣು ತೆಗಿಬಾರ್ದು, ಓಕೆನಾ? ಧ್ಯಾನ ಮಾಡ್ಕೊಂಡು ಹೋಗ್ಬೇಕು. ಎಷ್ಟು? 5 ನಿಮಿಷ. ಫಸ್ಟ್ ಟೈಮು ಒಂದು 2 ನಿಮಿಷ ಮಾಡಿ, ಆಮೇಲೆ 5 ನಿಮಿಷ ಮಾಡಿ, ಒಂದು ವಾರ ಆದಮೇಲೆ ಒಂದು ವಾರ 2 ನಿಮಿಷ ಕೂತ್ಕೊಳ್ಳಿ. ವಾರ ಆದಮೇಲೆ ಇನ್ನೊಂದು 2 ನಿಮಿಷ ಜಾಸ್ತಿ ಮಾಡಿ, 4 ನಿಮಿಷ. ಆಮೇಲೆ ಇನ್ನೊಂದು ವಾರ ಆದಮೇಲೆ 6 ನಿಮಿಷ, ಆಮೇಲೆ ಇನ್ನೊಂದು ವಾರ ಆದಮೇಲೆ 8 ನಿಮಿಷ, ಹಂಗೆ 2-2 ನಿಮಿಷ ಜಾಸ್ತಿ ಮಾಡ್ಕೊಂಡೋಗಿ. ನೀವು ಯಾವಾಗ ಅರ್ಧ ಗಂಟೆ ಕರೆಕ್ಟಾಗಿ ಕೂರ್ತೀರಿ ಆವಾಗ ನಿಮಗೆ ಕೂತ್ಕೊಳ್ಳೋಕೆ ಬರುತ್ತೆ ಅಂತ. ಅಷ್ಟೊತ್ತಿಗೆ ನಿಮಗೆ ಶರೀರ ಎಲ್ಲ ನೋವು ಬರುತ್ತೆ, ಪೇಯ್ನ್ ಬಂದಿರುತ್ತೆ, ಅಭ್ಯಾಸ ಆಗಿರುತ್ತೆ. ಕೈ ಕಾಲೆಲ್ಲ ನೋವು ಬಂದು ಕೂತ್ಕೊಳ್ಳೋ ಅಭ್ಯಾಸ ಆಗಿರುತ್ತೆ. ಆಮೇಲೆ ನೋವು ಬರೋಲ್ಲ. ಪ್ರಾರಂಭದಲ್ಲೇ ಒಂದು ತಿಂಗಳು 2 ತಿಂಗಳು ಕಷ್ಟ ಆಗುತ್ತೆ, ಆಮೇಲೆ ಕರೆಕ್ಟಾಗಿರುತ್ತೆ. ಹೀಗೆ ನೀವು ಭಕ್ತಿ, ಆಮೇಲೆ ಯಾವ ದೇವರು ಯಾವ ಗುರು ಅವ್ರ ಬಗ್ಗೆ ಹೆಚ್ಚಾಗಿ ತಿಳ್ಕೊಬೇಕು, ಓದಬೇಕು, ಆದಷ್ಟು ಪುಸ್ತಕಗಳು ಓದಬೇಕು, ಅವ್ರ ಬಗ್ಗೆ ತಿಳ್ಕೊಬೇಕು. ದೇವ್ರ ಬಗ್ಗೆ ನೀವು ಯಾವ ದೇವ್ರನ್ನ ಆರಾಧಿಸ್ತೀರಿ ಅವ್ರ ಬಗ್ಗೆ ಎಲ್ಲ ಹೆಚ್ಚಾಗಿ ಓದಬೇಕು. ಆಮೇಲೆ ನೀವು ಧ್ಯಾನ ತಪಸ್ಸು ಮಾಡೋದಾದರೆ ಈ ರೀತಿ ಮಾಡಿ. ಯಾವಾಗ ಯಾವಾಗ ಬಿಡುವು ಇರುತ್ತೆ ಆವಾಗ ಆವಾಗ ಹೆಚ್ಚಾಗಿ ಧ್ಯಾನ ಮಾಡಬೇಕು. ಹೆಚ್ಚು ಹೆಚ್ಚು ಧ್ಯಾನ ಮಾಡಿದಷ್ಟು ಹೆಚ್ಚು ಹೆಚ್ಚು ಭಗವಂತ ನಿಮ್ಮ ಹತ್ರ ಬರ್ತಾನೆ ಅಂತ ಅರ್ಥ.
ಆಮೇಲೆ ಪ್ರಾರಂಭದಲ್ಲಿ ನೀವು ಧ್ಯಾನ ಮಾಡೋದು ಅಭ್ಯಾಸ ಮಾಡಿಕೊಟ್ರೆ, ಆಮೇಲೆ ಹೆಚ್ಚಾಗಿ ನೀವು ದೇವ್ರನ್ನ ನೋಡಬೇಕನ್ನೋರು ಮತ್ತೆ ನೀವು ಸಿನಿಮಾಗಳು, ಕೆಟ್ಟ ಕೆಟ್ಟ ಸಿನಿಮಾಗಳು, ಎಲ್ಲೆಲ್ಲೋ ಓದೋದು, ಪೇಪರ್ನಲ್ಲಿ ಎಲ್ಲೆಲ್ಲೋ ಕತೆಗಳು ಓದೋದು, ಇವೆಲ್ಲ ಮಾಡಬಾರ್ದು. ಯಾಕಂದರೆ ಅಲ್ಲಿ ಒಂದೇ ಲಕ್ಷ್ಯ ಇರಬೇಕು, ಆದಷ್ಟು ಏಕಾಂತವಾಗಿರಬೇಕು. ಏಕಾಂತ ಬಹಳ ಮುಖ್ಯ ಅಲ್ಲಿ, ಇಲ್ಲಾಂದರೆ ದೇವ್ರು ಕಾಣಲ್ಲ. ಗೊತ್ತಾಯ್ತಾ? ದೇವ್ರನ್ನ ನೋಡ್ಬೇಕಂದ್ರೆ ಏಕಾಂತತೆ ಮುಖ್ಯ. ತಿನ್ನೋದು ಕುಡಿಯೋದು ಓಕೆ, ನೀವು ಮನೆಯಲ್ಲೇ ತಿನ್ನಿ ಕುಡೀರಿ, ಆದರೆ ಏಕಾಂತವಾಗಿರ್ಬೇಕು. ಯಾರ ಹತ್ರ ಕೂತ್ಕೊಂಡು ಡಿಸ್ಕಷನ್ ಮಾಡಬಾರ್ದು. ಯಾಕಂದರೆ ನಿಮ್ಮ ಜೊತೆ ಯಾವಾಗೂ ಭಗವಂತನ ಧ್ಯಾನ ಇರಬೇಕು, ಭಗವಂತನೇ ಇರಬೇಕು. ಆವಾಗ ನೀವು ಈ ರೀತಿ ಏಕಾಂತವಾಗಿ ಮಾಮೂಲಿ ತಿಂಡಿ ತಿನ್ನಿ, ಆದರೆ ಅತಿಯಾಗಿ ಊಟ ಮಾಡಬಾರ್ದು. ಊಟ ಕಡಿಮೆ ಇರಬೇಕು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಊಟ ಕಮ್ಮಿ ಇರಬೇಕು. ಟೀ ಕಾಫಿ ಕುಡೀರಿ, ತೊಂದರೆ ಇಲ್ಲ, ಹಣ್ಣು ಹಪ್ಪಳ ತಿನ್ನಿ. ಹಾಗಂತ ಹೊಟ್ಟೆ ತುಂಬ ತಿನ್ನಬಾರ್ದು, ಹೊಟ್ಟೆ ತುಂಬ ಇದು ಮಾಡಬಾರ್ದು ಯಾವಾಗಲೂ. ಅದು ತುಂಬ ಕಮ್ಮಿ ಕಮ್ಮಿ ಇರಬೇಕು ಆಹಾರ ಪದಾರ್ಥಗಳು, ಇಲ್ಲಾಂದ್ರೆ ಧ್ಯಾನ ಮಾಡೋಕ್ಕಾಗಲ್ಲ, ಭಗವಂತ ಒಲೆಯಲ್ಲ, ನೆನಪಿಟ್ಕೊಳ್ಳಿ. ಗೊತ್ತಾಯ್ತಾ? ಬಿಡುವಿರುವಾಗೆಲ್ಲ ನೀವು ಕೂತ್ಕೊಳ್ಳಿ ಧ್ಯಾನ ಮಾಡ್ಬೋದು, ಕೆಲಸಕ್ಕೂ ಹೋಗ್ಬೋದು. ನೀವು ಆಫೀಸ್ ಕೆಲಸಕ್ಕೆ ಹೋಗಿ, ಫ್ಯಾಕ್ಟ್ರಿಗೆ ಹೋಗಿ, ಆದರೆ ಯಾರ ಹತ್ರ ಹೆಚ್ಚಾಗಿ ಮಾತಾಡಬಾರ್ದು, ಯಾರ ಹತ್ರ ಹೆಚ್ಚಾಗಿ ಕೂತ್ಕೋಬಾರ್ದು, ಯಾರ ಹತ್ರ ಹೆಚ್ಚಾಗಿ ಡಿಸ್ಕಷನ್ ಮಾಡಬಾರ್ದು. ಇನ್ನೊಬ್ಬರ ಮುಖ ನಿಮ್ಮ ಮುಖದಲ್ಲಿ ಇನ್ನೊಬ್ಬರ ಮುಖನ ಹೆಚ್ಚಾಗಿ ನೀವು ನೋಡಬಾರ್ದು, ತಲೆ ಎತ್ತಿ ನೋಡಬಾರ್ದು. ಯಾಕಂದರೆ ನೀವು ದೇವ್ರ ಧ್ಯಾನ ಮಾಡೋರು, ಫೋಟೋ ಇಟ್ಕೊಂಡು ಮಾಡ್ತಾ ಇರ್ತೀರ, ಮೂರ್ತಿ ಇಟ್ಕೊಂಡು ಮಾಡ್ತಾ ಇರ್ತೀರ, ಯಾಕಂದರೆ ದೇವ್ರು ಬರಲಿ ಅಂತ. ದೇವ್ರು ಬರಬೇಕೇ ಹೊರತು ನಿಮ್ಮ ಮುಂದೆ ದರ್ಶನ ಹಾಕ್ಕೊಡ್ಬೇಕೇ ಹೊರತು ಯಾರೋ ನಿಮಗೆ ದರ್ಶನಗಳು ಕೊಟ್ಟರೆ ಪ್ರಯೋಜನ ಆಗಲ್ಲ. ಆವಾಗ ದೇವ್ರದ್ದು ಡಿಲೀಟ್ ಆಗಿಬಿಡುತ್ತೆ ನಿಮಗೆ, ಅವರು ದೇವ್ರದ್ದು ಛಾಯೆ ಇರುತ್ತಲ್ಲ, ಆ ಛಾಯೆ ಡಿಲೀಟ್ ಆಗಿಬಿಡುತ್ತೆ. ಈಗ ಅರ್ಥ ಆಯ್ತಾ? ಹಂಗೆಲ್ಲ ಕಷ್ಟಪಟ್ಟರೆ ದೇವ್ರನ್ನ ಖಂಡಿತ ನೀವು ನೋಡ್ತೀರ. ಗೊತ್ತಾಗಿಲ್ಲ ಅಂದರೆ ನೀವೇ ಧ್ಯಾನ ಮಾಡಿ ತಪಸ್ಸು ಮಾಡಿ ದೇವ್ರನ್ನ ಹೊಲ್ಸ್ಕೋಬೋದು. ಕನ್ಫರ್ಮ್ ಆಯಿತಾ? ಖಂಡಿತ ನಾನು ಪ್ರಾಮಿಸ್ ಮಾಡ್ತೀನಿ. ಅದೇ ಗುರುಗಳ ಹತ್ರ ದೀಕ್ಷೆ ತಗೊಂಡು ಕೂಡ ನೀವು ಸಾಧನೆ ಮಾಡ್ಬೋದು. ಗೊತ್ತಾಯ್ತಾ? ಎರಡೂ ರೀತಿಯಲ್ಲಿ ನೀವು ಆರಾಧಿಸೋ ದೇವರೇ ಗುರು, ಅವ್ರಿಗಿಂತ ದೊಡ್ಡವರು ಯಾರಿಲ್ಲ. ಇಲ್ಲ ನಮಗೆ ನಂಬಿಕೆ ಕಡಿಮೆ, ಯಾರಾದರೂ ಗುರುಗಳ ಹತ್ರ ದೀಕ್ಷೆ ತಗೊಂಡ್ರೆ ತಗೋಬೋದು, ತಗೊಂಡು ಕೂಡ ಆರಾಧಿಸ್ಬೋದು. ಎರಡು ರೀತಿಯಲ್ಲಿ ಒಟ್ಟಲ್ಲಿ ದೇವ್ರು ಕಾಣಿಸ್ತಾರೆ, ಪ್ರತ್ಯಕ್ಷ ಆಗ್ತಾರೆ. ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ, ನಾನು ಗ್ಯಾರಂಟಿ ಕೊಡ್ತೀನಿ. ನಿಮ್ಮಲ್ಲಿ ಒಳ್ಳೆತನ, ನಿಷ್ಠೆ, ಶ್ರದ್ಧೆ ಇದ್ದರೆ ಖಂಡಿತ. ಅದರಲ್ಲಿ ನಿಮ್ಮಲ್ಲಿ ಯಾವ ರೀತಿ ಭಕ್ತಿ ಇರಬೇಕು ಗೊತ್ತಾ? ಭಕ್ತ ಪ್ರಹ್ಲಾದ ಶ್ರೀಮನ್ ನಾರಾಯಣನೆಲ್ಲ ಕರೆದಲ್ಲ, ಆ ಥರ ಇರಬೇಕು, ಆ ಥರ ಕರಿಬೇಕು ಭಗವಂತನಲ್ಲಿ ನೀವು. ಹಾಗೆ ಭಕ್ತ ಮಾರ್ಕಂಡೇಯ, ಭಕ್ತ ಧ್ರುವ, ಜ್ಞಾನದೇವರು ಇವರೆಲ್ಲ ಭಗವಂತನನ್ನು ಕರೆದ್ರಲ್ಲ, ಸತಿ ಸಕುಬಾಯಿ ಇವರೆಲ್ಲ ಕರೆದ್ರಲ್ಲ. ಹಾಗೆ ಎಷ್ಟೋ ಮಂದಿ ಋಷಿಮುನಿಗಳು, ಸಿದ್ಧರು, ಶರಣರು, ಸಂತರು, ಹಾಗೆ ಆ ಕನಕದಾಸರು, ಪುರಂದಾಸರು ಇವರೆಲ್ಲ ಕರೆದ್ರಲ್ಲ ಭಗವಂತನನ್ನು. ಆ ರೀತಿ ಭಕ್ತಿ ಇರಬೇಕು. ಹಾಗಂತ ಕೂತ್ಕೊಂಡೇ ಬಿಡೋದಂತ ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ, ಅದಲ್ಲ ರೀ ತಪಸ್ಸು ಅಂದರೆ. ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅದೇ ತಪಸ್ಸು. ಇಲ್ಲೆಲ್ಲೋ ಗಾಬರಿ ಆಗ್ಬೇಡ, ಆ ಸಿನಿಮಾಗಳಲ್ಲಿ ತೋರಿಸ್ತಾರೆ, ಅವೆಲ್ಲ ಹೋಗ್ಬೇಡಿ ನೀವು. ಗೊತ್ತಾಯ್ತಾ? ನಾನು ಹೇಳ್ದಾಗ ಮಾಡಿ, ಏನೋ ಗೊತ್ತಾಗಿಲ್ಲ ಅಂದರೆ ನನಗೆ ಕಾಲ್ ಮಾಡಿ.
ಈ ಒಂದು ಸಬ್ಜೆಕ್ಟು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಗೆ ಒಳ್ಳೇದಾಗಲಿ. ತಪಸ್ಸಾದಲೇ ಶುರು ಮಾಡಿ, ದೇವ್ರು ಹೊಲ್ಸ್ಕೊಳ್ಳಿ, ನಿಮ್ಗೆ ಇಷ್ಟ ಬಂದಿದ್ದು ವರ ಕೇಳ್ಕೊಳ್ಳಿ. ಈ ಜಗತ್ತಲ್ಲಿ ಏನಾದರೂ ಒಂದು ಸಾಧಿಸಿ, ಒಳ್ಳೆಯ ಇವರಾಗಿ ನೀವು, ಗೊತ್ತಾಯ್ತಾ? ಕಲಿಯುಗದಲ್ಲಿ ಅತಿ ಬೇಗನೆ ಒಲಿತಲ್ಲ ದೇವರು, ನೆನಪಿಟ್ಕೊಳ್ಳಿ. ಆದರೆ ಒಲ್ದೇ ಎಳೆದಿಲ್ಲ, ನೆನಪಿಟ್ಕೊಳ್ಳಿ. ಯಾವಾಗಲೂ ಒಳ್ಳೆಯದೆಲ್ಲ ಕಲಿಬೇಕು, ಒಳ್ಳೆಯದೆಲ್ಲ ಮಾಡಬೇಕು, ಅದೆಲ್ಲ ಬೇರೆಯವ್ರಿಗೂ ಉಪದೇಶ ಮಾಡಬೇಕು, ಬೇರೆಯವ್ರಿಗೂ ಸಹಾಯ ಮಾಡಬೇಕು. ನೀವೆಷ್ಟು ಒಳ್ಳೆಯವರಾಗಿರ್ತೀರಿ, ಎಷ್ಟು ನಿಮ್ಮಲ್ಲಿ ಶ್ರದ್ಧೆ ಎಲ್ಲ ಇಷ್ಟ ಇರುತ್ತೆ, ಅಷ್ಟು ಅಭಿವೃದ್ಧಿ ಹೊಂದ್ತೀರ ಜಗತ್ತಲ್ಲಿ. ಇಲ್ಲಾಂದರೆ ಏನೋ ಹುಟ್ಟಿದ್ರಿ, ಏನೋ ತಿಂದ್ರಿ, ಏನೋ ಕೊಡಿದ್ರಿ, ಏನೋ ಮಾಡಿದ್ರಿ, ಏನೋ ಹೋದ್ರಿ ಸ್ಮಶಾನಕ್ಕೆ, ಸ್ಮಶಾನಕ್ಕೆ ಹೋದ್ರಿ ಅಷ್ಟೇ, ವೇಸ್ಟ್ ಅಲ್ವಾ? ಏನಾದರೂ ಸಾಧಿಸ್ರಿ ನಿಮ್ಮ ಕೈಲಾದಷ್ಟು. ಇಷ್ಟೇ ಸಾಧಿಸಿ ಅಷ್ಟೇ ಸಾಧಿಸಿ ಅಂತ ಹೇಳ್ತಿಲ್ಲ ನಾನು, ನಿಮ್ಮ ಕೈಲಾದಷ್ಟು ಮಾಡಿರಿ. ಓಕೆ, ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಈ ಚಾನಲ್ಗಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟೊತ್ತಲ್ಲಿ ವೀಡಿಯೋ ನೋಡಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋಕ್ಕೆ ಇಷ್ಟ ಆದರೆ ಶೇರ್ ಮಾಡಿ, ಪುಣ್ಯ ಕಟ್ಕೊಳ್ಳಿ, ಶೇರ್ ಮಾಡಿ. ಹಾಗೆ ಗುರುಗಳಿಗೆ, ನೀವು ಅಕ್ಕಪಕ್ಕದ ಗುರುಗಳಿಗೆ, ಅರ್ಹರಿಗೆ, ಯೋಗ್ಯರಿಗೆ ದಾನ ಧರ್ಮ ಮಾಡಿ, ಪುಣ್ಯ ಕಟ್ಕೊಳ್ಳಿ, ಅದು ನಿಮ್ಮಲ್ಲಿ ಕಾಪಾಡುತ್ತೆ. ಒಂದು ವೇಳೆ ಅಕ್ಕಪಕ್ಕ ಯಾರೂ ದಾನ ತಗೊಳ್ಳೋರು ಇಲ್ಲ ಅಂದರೆ ಗೂಗಲ್ ಪೇ, ಫೋನ್ಪೇ ಎಲ್ಲ ಇರುತ್ತೆ ಇವತ್ತು. ದೂರದಲ್ಲಿ ಎಲ್ಲ ಗುರುಗಳಿರ್ತಾರೆ ನಮ್ಮಂಥವ್ರು, ಅವ್ರದ್ದು ಫೋನ್ಪೇ ನಂಬರ್ ತಗೊಂಡು 1 ರೂಪಾಯಿ 2 ರೂಪಾಯಿ ದಾನ ಮಾಡಿ, ಅಷ್ಟು ಆಗಲ್ವಾ? ಓಕೆ, ಒಳ್ಳೇದಾಗಲಿ ನಿಮಗೆ. ಯಾರ್ಯಾರ ಧರ್ಮ ಎಷ್ಟೆಷ್ಟಿರುತ್ತೆ ಅಷ್ಟು ಅವ್ರನ್ನ ಕಾಪಾಡುತ್ತೆ. ಒಳ್ಳೆ ದಾರಿ ತೋರಿಸೋದು ನಮ್ಮಂಥವ್ರ ಕರ್ತವ್ಯ, ನಾವು ತೋರಿಸ್ತೀವಿ, ಜ್ಞಾನ ಕೊಡ್ತೀವಿ, ಅದನ್ನು ಬಳಸ್ಕೊಳ್ಳೋದು ಬಿಡೋದು ನಿಮಗೆ ಸೇರಿದ್ದು, ಗೊತ್ತಾಯ್ತಾರ್ರಿ? ಒಳ್ಳೇದಾಗಲಿ ಇವ್ರೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.